ಎಲ್ಲರಿಗೂ ನಮಸ್ಕಾರ. ಅಂಕಿತ ರಾಮೇಶ, ಹಾಡು ಆರು ಬಣ್ಣಿ ಪರಮ್ಮ. ಆರು ಬಣ್ಣಿ ಪರಮ್ಮ ಶ್ರೀಹರಿಯ ಆರು ಬಣ್ಣಿ ಪರಮ್ಮ, ಆರು ಬಣ್ಣಿ ಪರಮ್ಮ ಶ್ರೀಹರಿಯ ಆರು ಬಣ್ಣಿ ಪರಮ್ಮ, ದ್ವಾರಕೆಯ ದೊರೆಯ ದ್ವಾರಕೆಯ ದೊರೆಯ ಆರು ಬಣ್ಣಿ ಪರಮ್ಮ ಶ್ರೀಹರಿಯ ಆರು ಬಣ್ಣಿ ಪರಮ್ಮ. ಭಾರ ಹೊತ್ತ ದೊರೆಯ ನೆತ್ತಿದ ಕರಳು ಕಿತ್ತಿದ, ಭಾರ ಹೊತ್ತ ದೊರೆಯ ನೆತ್ತಿದ ಕರಳು ಕಿತ್ತಿದ, ಚರಿಯ ಹೇಳ ಸಿರೆಯು ಸೋತಳು ಆಗ, ಚರಿಯ ಹೇಳ ಸಿರಿಯು ಸೋತಳು ಆಗ, ಆರು ಬಣ್ಣಿ ಪರಮ್ಮ ಶ್ರೀಹರಿಯ ಆರು ಬಣ್ಣಿ ಪರಮ್ಮ, ಆರು ಬಣ್ಣಿ ಪರಮ್ಮ ಶ್ರೀಹರಿಯ ಮುರುಪದ ಬೇಡಿ ದೊರೆಯ ಭಾರ, ಶ್ರೀಹರಿಯ ಮುರುಪಾದ ಬೇಡಿ ದೊರೆಯ ಭಾರ, ಕೊಡಲಿ ಪೊತ್ತ ಹಿರಿಯ ನಾರಿ ತಂದ ಧೀರವನ್ಯ, ಕೊಡಲಿ ಪೊತ್ತ ಹಿರಿಯ ನಾರಿ ತಂದ ಧೀರವನ್ಯ, ಆರು ಬಣ್ಣಿ ಪರಮ್ಮ ಶ್ರೀಹರಿಯ ಆರು ಬಣ್ಣಿ ಪರಮ್ಮ, ಆರು ಬಣ್ಣಿ ಪರಮ್ಮ ಶ್ರೀಹರಿಯ ಕ್ರೂರ ಕಂಸನ ಕೊಂದ ಚರಿಯ, ನಾರಿಯರ ಋತವ ನಳಿದ ಪರಿಯ ಏರಿದ, ನಾರಿಯರ ಋತವ ನಳಿದ ಪರಿಯ ಏರಿದ, ರಮೇಶ ಕುದುರೆಯ ನೇರಿದ, ರಮೇಶ ಕುದುರೆಯ ನೇರಿದ, ಆರು ಬಣ್ಣಿ ಪರಮ್ಮ ಶ್ರೀಹರಿಯ ದ್ವಾರಕೆಯ ದೊರೆಯ, ಆರು ಬಣ್ಣಿ ಪರಮ್ಮ ಶ್ರೀಹರಿಯ ದ್ವಾರಕೆಯ ದೊರೆಯ, ದ್ವಾರಕೆಯ ದೊರೆಯ, ದ್ವಾರಕೆಯ ದೊರೆಯ. ಧನ್ಯವಾದಗಳು.